ಹಾಯ್, ಹೆಲೋ, ನಮಸ್ಕಾರ. ಎರಡು ದಿನದಿಂದ ದುಬೈಯಲ್ಲಿ ಭಾರೀ ಜೋರು ಮಳೆ. ಸೋಮವಾರ ನೈಟ್ ಶುರುವಾದಂಥ ಮಳೆ ನಿನ್ನೆ ನೈಟ್ ಅಂದರೆ ಮಂಗಳವಾರ ನೈಟ್ ಒಂದು ಹತ್ತು ಗಂಟೆವರೆಗೆ ಭಾರೀ ಜೋರು ಮಳೆ ಇತ್ತು. ಈ ಸರಿ ಮಳೆಯ ತೀವ್ರತೆ ಎಷ್ಟಿತ್ತು ಅಂತ ಹೇಳಿದರೆ, ಮಳೆ Rain ಅನ್ನೋ ಹೆಸರು ಕೇಳಿದರೆ ಭಯ ಪಡುವಷ್ಟಾಗಿದೆ ನಮಗೆಲ್ಲ. ಇದು ನೋಡಿ, ಒಂದು ಸೋಮವಾರ ರಾತ್ರಿ ಆ್ಯಕ್ಚುಲಿ ಫುಲ್ ಮಳೆ ಬರ್ತಾನೆ ಇತ್ತು. ಇದು ಸೋ ಮಂಗಳವಾರ ಬೆಳಗ್ಗೆ ಒಂದು ಐದು ಗಂಟೆ ಅಷ್ಟೊತ್ತಿಗೆ. ಆಗ ಗಾಳಿ ಏನೆಲ್ಲ ಇರಲಿಲ್ಲ, ಹಾಗಾಗಿ ಏನು ವೆದರ್ ತುಂಬ ಚೆನ್ನಾಗಿತ್ತು. ಮಳೆ ಮಾತ್ರ ಹನಿ ಹನಿಯಾಗಿ ಬರ್ತಾ ಇತ್ತು. ಆಮೇಲೆ ಬೆಳಗಿಂದ ನೆಕ್ಸ್ಟ್ ಜೋರಾಗಿ ಗಾಳಿ ಸಹಿತ ಮಳೆ ಶುರುವಾಯಿತು. ಆಗ ಎಲ್ಲ ಕಡೆ ನೀರು ತುಂಬಿಕೊಂಡಿದ್ದು. ಇದು ನೋಡಿ, ಈ ವಿಡಿಯೋದಲ್ಲಿ ನೀವು ನೋಡ್ಬೋದು ದುಬೈ ಏರ್ಪೋರ್ಟಲ್ಲಿ ಹೇಗೆ ನೀರು ತುಂಬಿಕೊಂಡಿದೆ ನೋಡಿ. ಫುಲ್ ಎಲ್ಲ ಕಡೆ ನೀರು ತುಂಬಿಕೊಂಡಿದೆ. ಹಾಗೆ ಮೆಟ್ರೋ ಸ್ಟೇಷನಲ್ಲಿ, ರೋಡಲ್ಲಿ ಮತ್ತು ತಗ್ಗು ಪ್ರದೇಶಗಳಲ್ಲಿ ನೋಡಿ, ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಇದು ಕೆಳಗಿನ ರೋಡೇ ಬ್ಲಾಕ್ ಆಗಿದೆ ಇಲ್ಲಿ ಈ ಬ್ರಿಡ್ಜಲ್ಲಿ. ಮೇಲೆ ಮಾತ್ರ ವೆಹಿಕಲ್ ಹೋಗೋದು ಕಾಣ್ತಿದೆ ಅಲ್ಲ, ಇಲ್ಲಿ ಫುಲ್ ನೀರು ತುಂಬಿಕೊಂಡು ಇಲ್ಲಿ ಸಹ ಏನು ದಾರಿಯೇ ಇಲ್ಲದ ಹಾಗೆ ಆಗಿದೆ. ಹಾಗೆ ಇದು ಎಪ್ಪತ್ತೈದು ವರ್ಷಗಳ ನಂತರ ಅತಿ ಹೆಚ್ಚು ಮಳೆ ದಾಖಲಾಗಿರುವುದಂತೆ. ಅಂದರೆ ಇಪ್ಪತ್ತ ನಾಲ್ಕು ಗಂಟೆಯೊಳಗೆ ಈ ದೇಶದಲ್ಲಿ ಅತಿ ಹೆಚ್ಚು ಮಳೆ ದಾಖಲಾಗಿರೋದು ಇದು ಎಪ್ಪತ್ತೈದು ವರ್ಷಗಳ ನಂತರ. ನೋಡಿ, ನೀವು ಈ ವಿಡಿಯೋದಲ್ಲಿ ನೋಡ್ಬೋದು, ಮೆಟ್ರೋ ಸ್ಟೇಷನಲ್ಲಿಯೂ ನೀರು ಒಳಗೆ ಬಂದಿದೆ ಅಲ್ಲ. ಹಾಗೆ ನೋಡಿ, ಇಲ್ಲಿ ಮೆಟ್ರೋ ಸ್ಟೇಷನ್ನ ವಿಂಡೋದಲ್ಲಿ ನಿಮಗೆ ಕಾಣ್ಬೋದು, ಹೊರಗಡೆ ರೋಡಲ್ಲಿ ನದಿ ಥರ ನೀರು ಹರಿತಾ ಉಂಟು ರೋಡಲ್ಲಿ ನೋಡಿ. ಎಲ್ಲ ಕಡೆಯೂ ನೀರು ತುಂಬಿಕೊಂಡಿತ್ತು. ಹಾಗೆ ನೋಡಿ, ಇದು ನಿನ್ನೆ ಬೆಳಗ್ಗೆ ಮಂಗಳವಾರ ಬೆಳಗ್ಗೆ ಎಂಟು ಗಂಟೆ ಅಷ್ಟೊತ್ತಿಗೆ ಸ್ಟಾರ್ಟ್ ಆಗಿದ್ದು ಈ ರೀತಿ ಗಾಳಿ ಸಹಿತ ಮಳೆ ಶುರುವಾಗಿದ್ದು. ಆಮೇಲೆ ಮೊದಲೇ ಇದು ಮುನ್ಸೂಚನೆ ಇದ್ದ ಕಾರಣ ಮಳೆಯದ್ದು ಗೌರ್ಮೆಂಟ್ ಆಲ್ರೆಡಿ ಸ್ಕೂಲ್ಗೆಲ್ಲ ಇನ್ಫಾರ್ಮ್ ಮಾಡಿತ್ತು ಆನ್ಲೈನ್ ಕ್ಲಾಸ್ ಮಾಡಲಿಕ್ಕೆ. ಸೊ ಮಕ್ಕಳಿಗೆ ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಆಗಿತ್ತು. ಹಾಗೆ ಎರಡು ದಿನದಿಂದ ಇವಾಗ ಆನ್ಲೈನ್ ಕ್ಲಾಸ್. ಬಟ್ ಇನ್ನು ಮಳೆ ನಿಂತಿದ್ರೂ ಅಲ್ಲಲ್ಲಿ ಎಲ್ಲ ನೀರು ತುಂಬಿಕೊಂಡಿರೋದ್ರಿಂದ ಇನ್ನೂ ಎರಡು ದಿನ ಆನ್ಲೈನ್ ಕ್ಲಾಸ್ ಮುಂದುವರಿಯುವ ಚಾನ್ಸಸ್ ಇದೆ. ಈಗಲೂ ಮಳೆ ಬಿಟ್ಟಿದ್ರೂ ಅಲ್ಲಲ್ಲಿ ನೀರು ತುಂಬಿಕೊಂಡಿದ್ದು ಹಾಗೇ ಇದೆ. ಅಂದರೆ ಇಲ್ಲಿ ಮರುಭೂಮಿ ಅಲ್ವಾ, ಮರಳಲ್ಲಿ ನೀರು ಇಂಗಿ ಹೋಗೋದಿಲ್ಲ ಅಲ್ಲ, ಹಾಗಾಗಿ ಹಾಗೆ ಸ್ಟಾಕ್ ಆದ ನೀರು ಹಾಗೆ ಇದೆ. ಅದನ್ನ ಇನ್ನು ಅಲ್ಲಿಂದ ತಗೊಂಡು ಟ್ಯಾಂಕರಲ್ಲಿ ತಗೊಂಡೋಗಿ ಇದು ಜನನಿಬಿಡ ಇಲ್ಲದ ಪ್ರದೇಶದಲ್ಲಿ ಹಾಕಬೇಕಾಗ್ತದೆ, ಸಿಟಿಯಿಂದ ಹೊರಗೆ ತಗೊಂಡೋಗಿ ಹಾಕಬೇಕಾಗ್ತದೆ. ಸೊ ಹಾಗಾಗಿ ಇವತ್ತು ಸಹ ಗಾಡಿಯೆಲ್ಲ ಕಾರಲ್ಲೆಲ್ಲ ಹೊರಗಡೆ ಹೋಗುವ ಹಾಗೆ ಇಲ್ಲ, ಎಲ್ಲ ರೋಡು ಬ್ಲಾಕ್ ಆಗಿದೆ. ನಿನ್ನೆ ಮಧ್ಯಾಹ್ನ ಮೂರು ಗಂಟೆ ಅಷ್ಟೊತ್ತಿಗೆ ಹೀಗೆ ಇಷ್ಟು ಕತ್ತಲಾಗಿತ್ತು. ಮತ್ತು ಗುಡುಗು ಮಿಂಚು ಗಾಳಿ ಸಹಿತ ಜೋರು ಮಳೆ ಶುರುವಾಯಿತು. ಅಷ್ಟೊತ್ತಿಗೆ ಹೇಗಿತ್ತು ಅಂತ ಹೇಳಿದರೆ ಅದರ ತೀವ್ರತೆ, ಮನೆ ಒಳಗೆಲ್ಲ ನೀರು ಬಂದಿತ್ತು. ಮನೆಯ ಬಾಗಿಲಿನ ಸೈಡಿಂದ ಮತ್ತು ಗೋಡೆಯ ಸೈಡಲ್ಲೆಲ್ಲ ಫುಲ್ ನೀರು ಮನೆಯೊಳಗೆ ಬಂದಿತ್ತು.
ಕೆಲವರ ಮನೆಯಲ್ಲಂತೂ ಸ್ವಿಚ್ ಬೋರ್ಡಿನ ಒಳಗಡೆ ಎಲ್ಲ ನೀರು ಹರಿದಿತ್ತು. ಹಾಗಾಗಿ ಶಾರ್ಟ್ ಸರ್ಕ್ಯೂಟ್ ಆಗಿ ಅವರಿಗೆ ಪವರ್ ಸಪ್ಲೈನೂ ಆಫ್ ಆಗಿತ್ತು ನಿನ್ನೆ. ಆಮೇಲೆ ಮನೆಯ ಹೊರಗೆ ಬಂದರೆ ಈ ಥರ ಆಗಿತ್ತು ನೋಡಿ, ಸ್ವಿಮ್ಮಿಂಗ್ ಒಂದು ಸಣ್ಣ ಮಿನಿ ಸ್ವಿಮ್ಮಿಂಗ್ ಪೂಲೇ ಆಗಿದೆ. ಹಾಗೆ ಕೆಲವರ ಮನೆಯಲ್ಲಂತೂ ಹೊರಗಡೆ ಬಾಲ್ಕನಿಯಲ್ಲಿ ಇಟ್ಟಿರುವಂಥ ಈ ಪ್ಲಾಸ್ಟಿಕ್ ಚೇರ್ಸ್, ಟೇಬಲ್ಸ್ ಎಲ್ಲ ಗಾಳಿಗೆ ಎಲ್ಲೆಲ್ಲೋ ಹಾರಿ ಹೋಗಿದೆ. ಹಾಗೆ ಮನೆ ಹಿಂದ್ಗಡೆ ಎಲ್ಲ ಹೀಗೆ ಒಂದು ಸಣ್ಣ ಹೊಳೆ ನಿನ್ನೆ ರೆಡಿಯಾಗಿತ್ತು. ನೀರು ಹೀಗೆ ಹರಿತಾ ಇತ್ತು ಅದರಲ್ಲಿ ಕಂಟಿನ್ಯೂಸ್ ಆಗಿ. ಇವತ್ತಿಗೆ ಸ್ವಲ್ಪ ಒಣಗಿದೆ, ಇವತ್ತು ಹಾಗೆಲ್ಲ ಸ್ವಲ್ಪ ಅಲ್ಲಲ್ಲಿ ನೀರು ಸ್ಟಾಕ್ ಆಗಿದೆ ಅಷ್ಟೇ. ಹಾಗೆ ಕಾರ್ ಪಾರ್ಕಿಂಗ್ ಏರಿಯಾದಲ್ಲಂತೂ ಎಲ್ಲ ಕಡೆ ಕಾರುಗಳು ಹೀಗೆ ತೇಲಾಡ್ತಾ ಇತ್ತು, ನೀರಲ್ಲಿ ತೇಲಾಡ್ದ ಹಾಗೆ ಕಾಣ್ತಾ ಇತ್ತು. ಅಷ್ಟು ನೀರು ತುಂಬಿ ಕಾರ್ ಸ್ವಲ್ಪನೇ ಕಾಣಿಸ್ತಿದ್ದದು. ಹಾಗೆ ಇದು ನಮ್ಮ ಮನೆ ಎದುರುಗಡೆ ಈ ಥರ ರೋಡಲ್ಲಿ ಫುಲ್ ರೋಡ್ ಅಂತ ಕಾಣಿಸೋದಿಲ್ಲ, ಅದು ಫುಲ್ ನದಿಯಾಗೆ ಕಾಣಿಸ್ತಿತ್ತು ನಿನ್ನೆ. ನೋಡಿ, ಇದು ಮೆಟ್ರೋ ಸ್ಟೇಷನ್ ಹೊರಗಡೆ, ಮೆಟ್ರೋ ಸ್ಟೇಷನ್ಗೆ ಹೋಗ್ಲಿಕ್ಕೂ ದಾರಿ ಇಲ್ಲ, ರೋಡೆಲ್ಲ ಫುಲ್ ನೀರು ತುಂಬಿದೆ. ಇದು ಮೆಟ್ರೋ ಸ್ಟೇಷನ್ ಹಿಂದ್ಗಡೆ, ಇಲ್ಲಿ ಸಹ ಅಷ್ಟೇ ಫುಲ್ ನೀರು ತುಂಬಿ ಅದು ನದಿಯ ಥರ ಕಾಣಿಸ್ತಿತ್ತು. ನೀವೇನೇ ಹೇಳಿ, ಈ ಕೂಲ್ ವೆದರಲ್ಲಿ ಬಿಸಿ ಬಿಸಿ ಚಾಯ್ ಅಥವಾ ಕಾಫಿ ಹಾಗೆ ಬಿಸಿ ಬಿಸಿ ಪಕೋಡ ತಿಂದಿಲ್ಲ ಅಂದರೆ ಹೇಗೆ? ಬಿಸಿ ಬಿಸಿ ಈರುಳ್ಳಿ ಬಜೆ ಮತ್ತು ಚಾಯ್, ಇದರ ಮಜಾನೇ ಬೇರೆ.